ಮಕ್ಕಳಲ್ಲಿ ಪರಿಸರ ಜ್ಞಾನದ ಜೊತೆಗೆ ಸ್ಕೌಟಿಂಗ್ ಹೊರಾಂಗಣ ಚಟುವಟಿಕೆಗಳು ಮುಖ್ಯ ಎಂದು ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ ರೋವರ್ ವಿಭಾಗದ ಜಿಲ್ಲಾ ಕೇಂದ್ರಿಕ ಸ್ಥಾನಿಕ ಆಯುಕ್ತ ಕೆ ರವಿ ಹೇಳಿದರು. ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ ಆವರಣದಲ್ಲಿ ಮಕ್ಕಳಿಗೆ ಏರ್ಪಡಿಸಿದ್ದ ಪರಿಸರ ಜಾಗೃತಿ ಮತ್ತು ಸೈಕ್ಲಿಂಗ್ ಜಾಗೃತಿ ಜಾಥಾಕ್ಕೆ ಚಾಲನೆ ನೀಡಿ ಮಾತನಾಡಿ, ಇಂದು ಮಕ್ಕಳ ವಿದ್ಯಾಭ್ಯಾಸದ ಜೊತೆಗೆ ಕ್ರೀಡೆ, ಸೈಕ್ಲಿಂಗ್ ಹಾಗೂ ವ್ಯಾಯಾಮಗಳ ಕಡೆ, ಯೋಗಾಸನ ಕಡೆ ಗಮನ ಹರಿಸಬೇಕು.
Sir, video full ಬರಲ್ಲ ಸರ್, ಅಷ್ಟು ಕವರ್ ಮಾಡಿ.
ದೈಹಿಕವಾಗಿ ನಾವು ಸದೃಢರಾಗಬೇಕು ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಕೇಂದ್ರಿಕ ಸ್ಥಾನಿಕ ಆಯುಕ್ತ ಜಿ ವಿಜಯ್ ಕುಮಾರ್ ಮಾತನಾಡಿ, ಸೈಕಲ್ ತುಳಿಯುವುದರಿಂದ ದೇಹ ಮನಸ್ಸು ಸದೃಢವಾಗುವುದರ ಜೊತೆಗೆ ದೇಹದ ಪ್ರತಿಯೊಂದು ಅಂಗಾಂಗದಲ್ಲಿ ರಕ್ತ ಸಂಚಾರ ಚೆನ್ನಾಗಿ ಆಗುವುದರಿಂದ ಉತ್ತಮ ಆರೋಗ್ಯ ಪಡೆಯಬಹುದು. ಬಾಲ್ಯದಿಂದಲೇ ಸೈಕಲ್ ಹೊಡೆಯಬೇಕು, ಮುಂದೆ ಎಲ್ಲ ವಾಹನಗಳನ್ನು ಓಡಿಸಲು ಅನುಕೂಲವಾಗುತ್ತದೆ ಎಂದು ತಿಳಿಸಿದರು.
ಆ್ಯಂಡ್ ಲೀಡರ್ಶಿಪ್ ಭಾರಿ ಒಳ್ಳೆಯ ಟ್ರಾಫಿಕನ್ನು ಅಬ್ಸರ್ವ್ ಮಾಡ್ಕೋಬೇಕು. ಅದ್ರ ಜೊತೆಗೆ ನೀವು ಹೇಗೆ ಯಶಸ್ವಿಯಾಗಿ ಹೊರಗೆ ಬರ್ತೀರಿ, ಇದು ಭಾಳ ಮುಖ್ಯ. ಎಲ್ಲದಕ್ಕಿಂತ ಹೆಚ್ಚಾಗಿ ನೀವು ಸಂತೋಷವಾಗಿ ಔಟಿಂಗಿಂದ ಮೆಸೇಜ್ ಹೋಗ್ಬೇಕು, ಗಮನದಲ್ಲಿ ಇಟ್ಕೊಳ್ಳಿ. ಜೊತೆಗೆ ನಾವುಗಳು ಹಿಂದೆ ಇರ್ತೀವಿ, ಅಣ್ಣನೂ ಜೊತೆಗೆ ಮುಂದ್ಗಡೆ ಇರ್ತಾರೆ. ಈ ಮೆಸೇಜ್ ಇಡೀ ನಗರದ ಸ್ಕೌಟ್ಸ್ ಗೈಡ್ಸಿಗೆ ರೀಚ್.
ವಿಡಿಯೋ ಆಗ್ತಾ ಇದೆ.